NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಈಗ ಹೆಡ್ಲೈನ್ಸ್. Bigg Boss Kannada 12 ಶೋಗೆ ಎಂಟ್ರಿ ನೀಡಿದ ಬಾಡಿ ಬಿಲ್ಡರ್ Karibasappa. ಬಾಡಿ ಬಿಲ್ಡಿಂಗ್ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿರುವಂತಹ ಕರಿಬಸಪ್ಪ. ನಟ ದರ್ಶನ್ ತೂಗುದೀಪ್ ಜೊತೆಯಲ್ಲಿ ಕರಿಬಸಪ್ಪಗೆ ಒಂದು ನಂಟು ಕೂಡ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿರುವಂತಹ ಬಾಡಿ ಬಿಲ್ಡರ್ ಎಲ್.ಎಂ. ಕರಿಬಸಪ್ಪ ಅವರು ಈಗ Bigg Boss Kannada season 12 reality ಶೋಗೆ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಅಂದಹಾಗೆ ಇವರಿಗೆ ಡಿ ಬಾಸ್ ದರ್ಶನ್ ತೂಗುದೀಪ್ ಅವರ ಜೊತೆಯಲ್ಲಿ ಒಂದು ನಂಟು ಕೂಡ ಇದೆ ಅಂತ ಹೇಳಿದ್ರೆ ನಂಬಲೇಬೇಕು. ದಾವಣಗೆರೆ ಮೂಲದ ಬಾಡಿ ಬಿಲ್ಡರ್ ML Karibasappa ಅವರು Bigg Boss Kannada ಸೀಸನ್ 12ರಲ್ಲಿ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ರೀಲ್ಸ್ಗಳ ಮೂಲಕ ಫೇಮಸ್ ಆಗಿರುವಂತಹ ಕರಿಬಸಪ್ಪ ಬಾಡಿ ಬಿಲ್ಡಿಂಗ್ ವಿಚಾರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನ ಕೂಡ ಮಾಡಿರುವಂಥದ್ದು. ಅಂದಹಾಗೆ ಇವರಿಗೆ ಡಿ ಬಾಸ್ ದರ್ಶನ್ ಜೊತೆಯಲ್ಲಿ ಒಂದು ವಿಶೇಷ ನಂಟು ಇದೆ ಅನ್ನುವಂಥದ್ದಾದ್ರೆ ಅದೇನು ಅನ್ನುವಂಥದ್ದನ್ನ ತಿಳಿಸ್ಕೊಡ್ತೀನಿ. ಕರಿಯ ಸಿನಿಮಾದಲ್ಲಿ ಕರಿಬಸಪ್ಪ ನಟನೆ ಮಾಡಿರುವಂಥದ್ದು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತೂಗುದೀಪ್ ಅವರು ನಟನೆ ಮಾಡಿದ್ದ ಜೊತೆಗೆ ಜೋಗಿ ಪ್ರೇಮ್ ನಿರ್ದೇಶನ ಮಾಡಿದಂತಹ ಬ್ಲಾಕ್ ಬಸ್ಟರ್ ಸಿನಿಮಾ ಕರಿಯಾದಲ್ಲಿ ಕರಿಬಸಪ್ಪ ಕೂಡ ನಟಿಸಿರ್ತಾರೆ. ದರ್ಶನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರುವಂತಹ ಪುಡಿರೌಡಿಯ ಪಾತ್ರದಲ್ಲಿ ಕರಿಬಸಪ್ಪ ಕಾಣಿಸ್ಕೊಂಡಿರ್ತಾರೆ. ನಂತರ ದರ್ಶನ್ಗೆ ಹೆದರಿ ಓಡಿ ಹೋಗುವಂತಹ ಪಾತ್ರವನ್ನ ಕರಿಬಸಪ್ಪ ನಿಭಾಯಿಸಿರ್ತಾರೆ. ಈ ಒಂದು ದೃಶ್ಯದಲ್ಲೂ ಕೂಡ ತಮ್ಮ ಮೈಕಟ್ಟು ಪ್ರದರ್ಶನವನ್ನ ಇವರು ಮಾಡಿರ್ತಾರೆ. ಯಾವಾಗ ಬಿಗ್ ಬಾಸ್ ಮನೆಗೆ ಕರಿಬಸಪ್ಪ ಅವರು ಹೋದ್ರು ಆಗಲೇ ಈ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚು ವೈರಲ್ ಆಗೋದಕ್ಕೆ ಶುರುವಾಗುತ್ತೆ. ಇನ್ನು ದರ್ಶನ್ ಫ್ಯಾನ್ಸ್ ಅಂತೂ ಪ್ರೀತಿಯಿಂದ ಈ ಒಂದು ವಿಡಿಯೋವನ್ನ ಹಂಚಿಕೊಳ್ತಾ ಇದ್ದು ಕರಿಬಸಪ್ಪಗೆ ಶುಭ ಆಗ್ಲಿ ಅಂತ ಹೇಳಿ ಕಮೆಂಟ್ಗಳನ್ನ ಮಾಡ್ತಿದ್ದಾರೆ. ಬಿಗ್ ಬಾಸ್ ಮನೆಗೆ 15ನೇ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿರುವಂತಹ ಕರಿಬಸಪ್ಪ ಅವರಿಗೆ ಈಗ 53 ವರ್ಷ ವಯಸ್ಸು. ಆದರೂ ಕೂಡ ಸಖತ್ ಫಿಟ್ ಆಗಿ ಯಂಗ್ ಆಗಿ ಕಾಣಿಸ್ತಾರೆ. ಇವರು ಬಿಗ್ ಬಾಸ್ ಮನೆಗೆ ಹೋಗಿದ್ದು ಯಾವ ರೀತಿ ಆಟ ಆಡ್ತಾರೆ ಅನ್ನುವಂತಹ ಕುತೂಹಲ ವೀಕ್ಷಕರಿಗಂತೂ ಇದ್ದೇ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಾಡಿ ಬಿಲ್ಡಿಂಗ್ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿ ಚಿನ್ನದ ಪದಕವನ್ನ ಗೆದ್ದಿರುವಂತಹ ಕರಿಬಸಪ್ಪ ಭಾರತ ಮಾತ್ರವಲ್ಲದೆ ಥೈಲ್ಯಾಂಡ್, ಸಿಂಗಾಪುರ, ಯುರೋಪ್ನ ಹಲವು ದೇಶಗಳಲ್ಲಿ ನಡೆದಂತಹ ದೇಹದಾಢ್ಯ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದಾರೆ. ಅಂದಹಾಗೆ ದೇಹವನ್ನ ಹೀಗೆ ಹುರಿಗೊಳಿಸೋದಕ್ಕೆ ಇವರಿಗೆ ಸ್ಫೂರ್ತಿ ಯಾರು ಗೊತ್ತಾ? ನಟ ಟೈಗರ್ ಪ್ರಭಾಕರ್ ಅವರನ್ನ ಸ್ಫೂರ್ತಿಯಾಗಿ ಇಟ್ಟುಕೊಂಡು ಬಾಡಿ ಬಿಲ್ಡರ್ ಆಗಿದ್ದಾರೆ ಕರಿಬಸಪ್ಪ ಅವರು. ಇನ್ನು ಕರಿಯಾ ಸಿನಿಮಾದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಇದು 2003ರಲ್ಲಿ ತೆರೆ ಕಂಡಂತಹ ಸಿನಿಮಾ. ಇದು ದರ್ಶನ್ ಅವರು ಹೀರೋ ಆಗಿ ನಟಿಸಿದ್ದ 5ನೇ ಸಿನಿಮಾ. ಆ ಕಾಲಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಹಿಟ್ ಕೂಡ ಆಗಿತ್ತು. ಅಂತಾರಾಷ್ಟ್ರೀಯ ಬಾಡಿ ಬಿಲ್ಡಿಂಗ್ ಚಾಂಪಿಯನ್ಶಿಪ್ನಲ್ಲಿ ಗೋಲ್ಡ್ ಮೆಡಲ್ ಗೆದ್ದು ಭಾರತದ ಗೌರವವನ್ನ ಅವರು ಹೆಚ್ಚಿಸಿದ್ದಾರೆ. ಅಲ್ಲದೆ ಥೈಲ್ಯಾಂಡ್, ಸಿಂಗಪುರ, ಯುರೋಪ್ನಂತಹ ಹಲವು ದೇಶಗಳಲ್ಲಿ ನಡೆದ ಸ್ಪರ್ಧೆಗಳಲ್ಲಿ ಪ್ರತಿನಿಧಿತ್ವ ಮಾಡಿ ಭಾರತದ ಬಾಡಿ ಬಿಲ್ಡರ್ಗಳಿಗೆ ಮಾದರಿಯಾಗಿದ್ದಾರೆ. ಇದಷ್ಟೇ ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರುವಂತಹ ಕರಿಬಸಪ್ಪ ಅವರಿಗೆ ಹೆಚ್ಚೆಚ್ಚು ಫಾಲೋವರ್ಸ್ಗಳು ಕೂಡ ಇದ್ದಾರೆ. ತಮ್ಮ ವರ್ಕೌಟ್ ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇರುತ್ತೆ. ಬಿಗ್ ಬಾಸ್ ಮನೆಗೆ ಎಂಟ್ರಿ ನೀಡಿರುವಂಥದ್ದು ಇದು ಅವರಿಗೆ ಬಹಳ ದೊಡ್ಡ ಹೊಸ ಸವಾಲು ಅಂತ ಕೂಡ ಹೇಳಬಹುದು. ಇವರ ರೀಲ್ಸ್ಗಳನ್ನ ನೀವು ಕೂಡ ನೋಡಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.